ಈಗ ನಾನು ನಿಮಗೆ ಕಿಚನ್ನ ಹೇಳಿದ್ದೆ ಅಲ್ವಾ, ದೇವ್ರ ಮನೆ ಆದಮೇಲೆ ಕಿಚನ್ನ ಹೇಳ್ತೀನಿ ಇವತ್ತು ಅಂತ ಹೇಳಿ. ಕಿಚನು ಎಲ್ಲಿ ಮಾಡ್ತೀರಾ? ಇಲ್ಲಿ 9, 8, 7 ಇಲ್ಲಿವರೆಗೂ ನಿಮಗೆ ಕಿಚನ್ನ ಅವಕಾಶ ಇಲ್ಲಿ ಅಗ್ನಿಯಲ್ಲಿ ಅಲ್ವಾ, ಅಡುಗೆ ಮನೆ, ಅಡುಗೆ ಮನೆ ಅಲ್ವಾ, ಅಡುಗೆ ಮನೆ. ಅದೇ ಥರ ಇಲ್ಲಿ ಕೂಡ ಅಡುಗೆ ಮನೆನ ವಾಯು ದಿಕ್ಕಿನಲ್ಲಿ ಅಡುಗೆ ಮನೆ ಇಲ್ಲೇ ಆಯಿತು. ಒಂದು ನಿಮಿಷ, ಇಲ್ಲಿ ನೋಡಿ, ಇಲ್ಲೂ ಅಡುಗೆ ಮನೆ ಮಾಡ್ಬೋದು, ಇಲ್ಲೂ ಅಡುಗೆ ಮನೆ. ಎಲ್ಲೆಲ್ಲಿ ಬರುತ್ತೆ? ಎರಡು ತವದಲ್ಲಿ ಮಾತ್ರ ಅಡುಗೆ ಮನೆನ ಮಾಡಬಹುದು. ಒಂದು ಅಗ್ನಿಯಲ್ಲಿ, ಒಂದು ವಾಯುದಲ್ಲಿ. ಇವೆರಡು ಬಿಟ್ಟರೆ ಈ ಇಡೀ ಸೈಟ್ನಲ್ಲಿ ನಿಮಗೆಲ್ಲೂ ಅಡುಗೆ ಮನೆ ಮಾಡೋಕ್ಕೆ ಅವಕಾಶನ ಕೊಟ್ಟೇ ಇಲ್ಲ, ಒಟ್ಟೇ ಕೊಟ್ಟಿಲ್ಲ ಈ ಸೈಟ್ನಲ್ಲಿ. ಎಲ್ಲಿ ಅಡುಗೆ ಮನೆ ಮಾಡ್ತಾರೆ? ಈಗ ಅಗ್ನಿಯಲ್ಲಿದ್ದರೆ ನೀವು ಇಲ್ಲಿ ಇಂತ್ರ ಹೀಗೆ ಮಾಡ್ಬೋದು, ಈ ಮೂಲೆಯಲ್ಲಿ ಈ ಥರ ಇಲ್ಲಿ ಗ್ಯಾಸ್ನ ಇಟ್ಟು ಇಲ್ಲಿ ಕಿಟಕಿಗಳನ್ನು ಮಾಡ್ಬೋದು ಇಲ್ಲಿ ಈ ಥರ. ಈಗ ಅಡುಗೆ ಮನೆ ಅಂದರೆ ಏನು ಬರುತ್ತೆ? ಫಸ್ಟು ಗ್ಯಾಸ್ ಬರುತ್ತೆ, ಆನಂತರ ಸಾಮಾನ್ಯ ಏನಪ್ಪ ಕಿರಾಣಿ ಐಟಮ್ಸ್ನ ಎಲ್ಲಿಡ್ಬೋದು, ಆಮೇಲೆ ನೀವು ಸ್ಟೋರ್ ರೂಮ್ನ ಎಲ್ಲಿ ಮಾಡ್ಬೋದು ಅಂತ ಹೇಳ್ತಾರಲ್ವ. ಅಡುಗೆ ಮನೆಯಲ್ಲಿ ಯಾವಾಗಲೂ ಇದು ಕಟ್ಟೆ ಅಂತ ಬಂದರೆ ನೀವು ಒಂದು ಬೇಸನ್ ವಾಶ್ ಅಂತ ಬೇಕು ಅಂತಾರೆ. ಬಟ್ ಹೆಚ್ಚು ಜನ ಇಲ್ಲಿ ಇಡ್ತಾರೆ ಅಲ್ವಾ, ಈ ಜಾಗದಲ್ಲಿ ಕೈ ತೊಳ್ಕೊಳ್ಳೋಕ್ಕೆ. ಬಟ್ ಇದು ತುಂಬ ತಪ್ಪು, ಇಲ್ಲಿ ಮಾಡಬಾರ್ದು. ಯಾಕಂದರೆ ಇಲ್ಲಿ ಮಾಡಿ, ಇದು ತುಂಬ ಕರೆಕ್ಟು, ಇದು ರೈಟು. ಇಲ್ಲಿ ಎಲ್ಲಿ ದಕ್ಷಿಣದ ಪಕ್ಕದಲ್ಲಿ. ಯಾಕಂದರೆ ಅಡುಗೆ ಮಾಡೋಳು ಇಲ್ಲಿ ಮೇಲೆ ಇಲ್ಲಿ ಪಶ್ಚಿಮನ ನೋಡಿ ಮಾಡ್ತಾ ಇರ್ತಾಳೆ, ಕೈ ತೊಳ್ಕೊಳ್ಳೋದಾದರೆ ಪಕ್ಕದಲ್ಲಿ ಹೀಗೆ. ನಾವು ಜರ್ಕಂತ ಇಲ್ಲಿ ಮಾಡಿದರೆ ಪೂರ ರೊಟೇಟ್ ನೋಡಿ. ಒಂದು ಸ್ತ್ರೀನ ಈಗ ಕೈ ತಗೋಬೇಕು ಅಂದರೆ ಅವ್ರು ಹಿಂಗೆ ತಿರುಗಬೇಕು, ಹಿಂಗೆ ಪೂರ ಹಿಂಗೆ ಇದು ಬೆನ್ನ ಹಿಂಗೆ ತಿರುಗಿಸಿ ಕೈ ತೊಗೋಬೇಕು. ಅದೇ ನಮ್ಮ ಬಲಗೈ ಏನಾಗುತ್ತೆ, ಈ ಸೈಡಿಗೆ ಹೋಗುತ್ತೆ ಕಿಚನ್ನಲ್ಲಿ. ನೀವು ನೋಡ್ಕೊಳ್ಳಿ ಬೇಕಾದರೆ. ನಾನು ಇಲ್ಲಿ ಯಾಕಂದರೆ ಇಲ್ಲಿ ಮತ್ತು ಮುಸ್ರೆನ ಒಗಿಬಾರ್ದು ಈ ಜಾಗದಲ್ಲಿ ಅಂತ ಹೇಳ್ತಾರೆ, ಈ ಸ್ಥಾನದಲ್ಲಿ ಉಂಡಿರೋ ಮುಸ್ರೆನ. ಯಾಕಂದರೆ ಅಗ್ನಿಯಲ್ಲಿ ಕೂಡ ಅನ್ನಪೂರ್ಣೇಶ್ವರಿ ಇರ್ತಾಳೆ. ಎಲ್ಲಿ ಇರ್ತಾಳೆ? ಅಡುಗೆ ಮನೆಯ ಈಶಾನ್ಯದಲ್ಲಿ ಇರ್ತಾರೆ. ಅದು ಅಂತ ತಿಳ್ಕೊಂಡು ಇವ್ರೇನು ಮಾಡ್ತಾರೆ, ದೇವ್ರ ಮನೇನ ಅಗ್ನಿಯಲ್ಲಿ ಅನ್ನಪೂರ್ಣೇಶ್ವರಿ ಇರುತ್ತೆ. ಬಟ್ ಅಲ್ಲಿ ನೆನಪಿನಲ್ಲಿ ಇಟ್ಕೊಳ್ಳಿ, ಅನ್ನಪೂರ್ಣೇಶ್ವರಿ ಯಾರನ್ನು ಕೂಡ ಹತ್ತಿರಕ್ಕೆ ಸೇರಿಸ್ಕೊಳ್ಳಲ್ಲ.
ಯಾಕೆ ಅಂದರೆ ನಿಮ್ಗೆ ಗೊತ್ತಿರಬೇಕು, ಶಿವನಿಗೆ ಅನ್ನ ನೀಡಿರೋ ಮಹಾತಾಯಿ ಅವಳು. ಅವಳಿಗೆ ಅಲ್ಲಿ ಪಕ್ಕದಲ್ಲಿ ನೀವು ಬೇರೆ ಬೇರೆ ದೇವ್ರನ್ನ ತಂದಿಡ್ತೀನಿ, ಕುಲದೇವ್ರನ್ನ ತಂದು ಒಪ್ಪೋದೇ ಇಲ್ಲ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಅಂತ ಕರಿತೀವಿ. ಯಾಕಂದರೆ ಸದಾಪೂರ್ಣೆ ಅಂದರೆ ಅವಳು ಒಬ್ಬಳೇ ಇಡೀ ಜಗತ್ತಿನಲ್ಲಿ ಅನ್ನ ಇಲ್ಲದೆ ನಾವು ಯಾರೂ ಬದುಕೋಕ್ಕಾಗಲ್ಲ. ಅವಳಿಗೆ ಅವಳದೇ ಒಂದು ಸ್ಥಾನ ಅಲ್ವಾ? ಹೇಗೆ ಈ ವಾಸ್ತುವಲ್ಲಿ ಎಷ್ಟೋ ಇದು ಮಾಡ್ತೀವಲ್ಲ, ಇಲ್ಲಿ ಅವಳಿಗೆ ಅನ್ನಪೂರ್ಣೇಶ್ವರಿಗೆ 7ನೇ ಸ್ಥಾನದಲ್ಲಿ ಅನ್ನಪೂರ್ಣೇಶ್ವರಿ ಇರ್ತಾಳೆ ಅಂತ ಹೇಳಿದ್ರು. ಅನ್ನಪೂರ್ಣೇಶ್ವರಿ ಇರೋ ಜಾಗದಲ್ಲಿ ಬೇರೆ ಯಾವ ದೇವ್ರನ್ನೂ ನೀವು ತಂದಿಡೋಬಾರ್ದು ನಾನು ತಿಳಿದ ಮಟ್ಟಿಗೆ. ಬೇಕಾದರೆ ನೀವು ಅನ್ನಪೂರ್ಣೇಶ್ವರಿ ಫೋಟೋ ಅಲ್ಲೇ ಹಾಕಿ, ಅಲ್ಲೇ ನೀವು ಬೇಕಾದರೆ ಒಂದು ದೀಪನ ಹಚ್ಚಿಡ್ಬೋದು. ಅದೇ 24 ತಾಸು ನಾನು ಹೇಳಿದ್ನಲ್ಲ, ಮೊದಲಿನ ಜನರ ಅಗ್ನಿಯಲ್ಲಿ ಒಂದು ಸಣ್ಣ ಕಿಡಿನ ಇದು ಕೆಂಡನ ಇಡ್ತಿದ್ರು ಒಲೆಯಲ್ಲಿ ಅಂತ. ಅಂದರೆ ಅನ್ನಪೂರ್ಣೇಶ್ವರಿ ಇದ್ದಾಳೆ, ಆ ಕೆಂಡದಿಂದ ಅಡುಗೆ ತಯಾರಾಗುತ್ತೆ, ಅಗ್ನಿಯಿಂದ ಅನ್ನ ಬೇಯಿಸುತ್ತಲ್ವ, ಅದೇ ಥರ ಇಲ್ಲಿ ಅನ್ನಪೂರ್ಣೇಶ್ವರಿ ಇರೋ ಜಾಗ. ಇಲ್ಲಿ ನಾವೇನಾದರೂ ಮುಸುರೆ ತಾಟುಗಳನ್ನು ಕೈ ಊಟ ಮಾಡಿ ಕೈ ತೊಳ್ಕೊಂಡ್ರೆ ಅಲ್ಲಿ ದೋಷ ಹತ್ತುತ್ತೆ. ಬೇಕಾದರೆ ನೀವು ಇದೇ ಜಾಗದಲ್ಲಿ ಕುಡಿಯೋ ನೀರನ್ನು ತೊಗೋಬೋದು. ಅಲ್ಲಿ ಅದು ಒಂದು ರೀಸನ್ ನೋಡಿ. ಅಲ್ಲಿ ಮುಸುರಿ ತಾಟು ಅಥವಾ ಕೈ ತೊಳ್ಕೊಬಾರ್ದು, ಬಟ್ ಇಲ್ಲಿ ಇದೇನು ಬೇಸನ್ನಲ್ಲಿ ಕುಡಿಯೋ ನೀರನ್ನು ಅಂದರೆ ಧನವು ಪ್ರಾಪ್ತವಾಗುತ್ತೆ. ಈ ಆಗ್ನೇಯಲ್ಲೂ ಕೂಡ ಒಂದು ಧನ ಬರುತ್ತೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ಹೇಗೆ ಅಲ್ಲಿ ಈಶಾನ್ಯ ಈ ಜಾಗದಲ್ಲಿ ಏನು ನಾವು ನೀವು ದೇವ್ರ ಮನೇನ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಆ ಜಾಗದಲ್ಲಿ ಒಂದು ನಳನ ಇಟ್ಟು ಕುಡಿಯೋ ನೀರನ್ನ ನೀವು ಮನೆಗೆ ಕುಡಿಯೋ ನೀರನ್ನ ಸಪ್ಲೈ ಮಾಡಿಕೊಂಡು ಅಲ್ಲೊಂದು ನಳ ನೀವು ಹಾಕ್ಕೊಂಡ್ರೆ ಅತಿ ಉತ್ತಮ. ಬಟ್ ಅದು ಮಡಿ ನೀರು ಆಗುತ್ತೆ. ಮಡಿ ನೀರು ಯಾಕೆ? ದೇವರ ಪೂಜೆಗೆ, ಅಡುಗೆ ಮಾಡೋಕ್ಕೆ, ಆ ನಂತರ ನಮಗೆ ಕುಡಿಯೋಕ್ಕೆ ಅತಿ ಉತ್ತಮವಾದ ನೀರಾಗುತ್ತೆ. ಬಟ್ ಅಲ್ಲಿ ಅದು ಪಾತ್ರೆ ತೊಳೆಯೋಕ್ಕೆ ಆಯಿತು, ನಾವು ಮುಸುರೆ ಕೈ ತೊಳೆಯೋಕ್ಕಾಯಿತು, ಅದಕ್ಕೆಲ್ಲ ಅದು ಉತ್ತಮವಲ್ಲ. ಇದನ್ನು ಈಗ ಎಷ್ಟೋ ಜನ ಎರಡು ಈ ಬೇಸನ್ ಮಾಡ್ತಾ ಇದ್ದಾರೆ, ನೀವು ನೋಡಿರ್ಬೋದು. ಕೆಲವೊಬ್ರ ಮನೆಯಲ್ಲಿ ಇಲ್ಲಿ ಕುಡಿಯೋ ನೀರು ಬರುತ್ತೆ, ಆನಂತರ ಇಲ್ಲಿ ಪಾತ್ರೆಗಳನ್ನಾಗಲಿ ಅಥವಾ ಸೈಡ್ನಲ್ಲಿ ನಮ್ಗೆ ಈ ಕಡೆ ಆ ಕಡೆ ಜಾಗ ಇಲ್ಲ ಅಂದರೆ ಇಲ್ಲಿ ಪಾತ್ರೆಗಳನ್ನ ತೊಳ್ಕೊಬೋದು. ಅದೇ ಥರ ಕೂಡ ನೀವು ಇಲ್ಲೊಂದು ಬಾತ್ರೂಮ್ನ ವ್ಯವಸ್ಥೆನ ಮಾಡ್ಕೋಬೋದು. ಯಾವ ಥರ ಬಾತ್ರೂಮು? ಕೇವಲ ಪಾತ್ರೆ ತಿಕ್ಕೋಕ್ಕೆ ಮಾತ್ರ. ಹೆಚ್ಚು ಹಳೆ ಕಾಲದ ಜನ ಅಡುಗೆ ಮನೆಯಲ್ಲಿ ಒಂದು ಈ ಮೂಲೆಯಲ್ಲಿ ಒಂದು ಇದನ್ನು ಮಾಡ್ತಾಯಿದ್ರು, ಏನು ಅದು ಒಂದು ಸ್ನಾನದ ರೂಮ್ಗತೆ ಮಾಡ್ತಾಯಿದ್ರು ನೋಡಿ. ಎಲ್ಲಿ? ನೈಋತ್ಯ ದಿಕ್ಕಿನಲ್ಲಿ ಬರುತ್ತೆ ಅದು, ನೈಋತ್ಯ ದಿಕ್ಕಿನಲ್ಲಿ ಅಥವಾ ಮಧ್ಯದಲ್ಲಿ ಈ ಥರ. ಅದು ಏನು ಮನು ಇರೋ ಬರುವುದು ಅಥವಾ ಯಮ, ಅದು ಯಾರೇ ಬರಲಿ ಪರವಾಗಿಲ್ಲ. ಬಟ್ ಇಲ್ಲೊಂದು ಬಾತ್ರೂಮ್ ಥರ, ಅಂದರೆ ಪಾತ್ರೆಗಳು ತಿಕ್ಕೋಕ್ಕೆ ಮೇನು.
ಎಷ್ಟು ನಾನು ನಿಮಗೆ ನಾಳೆ ನಮ್ಮ ಇಲ್ಲಿ ನಾವಿರೋ ಮನೆಯಲ್ಲೂ ಕೂಡ ಅದೇ ಥರ ವಾಸ್ತು ಇದೆ ತುಂಬ. ಯಾಕಂದರೆ ಹೆಚ್ಚು ಜನ ನಿಂತು ಪಾತ್ರೆನ ತಿಕ್ಕಿದರೆ ಕಾಲು ನೋವು ಬರುತ್ತೆ ಅಲ್ವಾ? ತುಂಬ ಇರುತ್ತೆ ಮನೆಯಲ್ಲಿ ಪಾತ್ರೆ ತಿಕ್ಕೋಕ್ಕೆ. ಕೆಲವೊಬ್ಬರು ನಾವು ಕೂತ್ಕೊಂಡು ಪಾತ್ರೆ ತಿಕ್ತೀವಿ, ಅಥವಾ ಇಲ್ಲಿ ಬೇಕಾದರೆ ನೀವು ಪಾತ್ರೆ ತಿಕ್ಕೋ ಮಿಷನ್ ಬಂದಿದೆ ಅಲ್ವಾ, ಅದನ್ನು ಬೇಕಾದರೆ ನೀವು ಈ ಸ್ಥಾನದಲ್ಲಿ ಅಥವಾ ಇಲ್ಲಿ ಕೆಳಗಡೆ ಈ ಥರ ಈಗೇನು ನೀವು ಇದು ಮಾಡ್ತಾಯಿದ್ರಲ್ಲ, ಪೂರಾ ಕಂಪ್ಲೀಟ್ ಇದೊಂದು ಕಿಚನ್ನ ಭಾಗ ಅಂತ ತಿಳ್ಕೊಳ್ಳಿ. ಈ ಥರ ಇಲ್ಲಿ ನಿಂತರೆ ಇಲ್ಲಿವರೆಗೂ ಇಲ್ಲಿ ನೀವು ಪಾತ್ರೆ ತಿಕ್ಕೋ ಮಿಷನ್ ಇಡ್ಬೋದು ಈ ಮೂಲೆಯಲ್ಲಿ, ಅಥವಾ ಬೇಸನ್ ಇಡ್ಬೋದು ಕೈ ತೊಳ್ಕೊಳ್ಳೋಕ್ಕೆ ಈ ಮೂಲೆಯಲ್ಲಿ ಈ ಥರ. ಆನಂತರ ನೀವು ಸ್ಟೋರ್ ರೂಮ್ ಎಲ್ಲಿ ಮಾಡ್ತೀರಾ? ಎಲ್ಲ ಕಿಚನ್ನಲ್ಲಿ ವಿ ಆಕಾರದಲ್ಲಿ ನಾವು ಕಿಚನ್ ಮಾಡಿದ್ವಿ ಅದ ಬೇಕಾದರೆ ನೀವು ಸ್ಟೋರ್ ರೂಮ್ನ ಇಲ್ಲಿ ಮಾಡ್ಕೊಳ್ಳಿ. ಏನು ಈ ಜಾಗದಿಂದ ಈಶಾನ್ಯ ಭಾಗದಿಂದ ಅದೇನು ಕಿಚನದ್ದು ಈಶಾನ್ಯ ಭಾಗ ಇರುತ್ತಲ್ಲ, ಇಲ್ಲಿ ಒಂದು ಸ್ಟೋರ್ ರೂಮ್ನ ಮಾಡ್ಕೊಬೋದು. ಇಲ್ಲಿ ನಿಮ್ಮ ಕಿರಾಣಿ ಪದಾರ್ಥ ಇಲ್ಲಪ್ಪ, ಈಗ ಹೆಚ್ಚು ಸ್ಟೋರ್ ರೂಮ್ ಮಾಡ್ತಾ ಇಲ್ಲ, ಕೆಲವೊಬ್ಬರು ಮಾಡ್ತಾ ಇದ್ದಾರೆ, ಬಟ್ ಅದು ಈಗ ಮಾಡ್ತಾ ಇಲ್ಲ. ಅವರೆಲ್ಲ ಇಲ್ಲಿ ಕೆಳಗಡೆ ಮೇಲ್ಗಡೆ ಎಲ್ಲ ಇದನ್ನು ಡೆಕೋರೇಟ್ಸ್ ಮಾಡ್ತಾ ಇದ್ದಾರೆ ಹೆಚ್ಚು. ನೀವು ಆದಷ್ಟು ಈ ಬೇಸನ್ನ ಯೂಸ್ ಮಾಡಿ. ಒಂದು ನಿಮಿಷ ತೋರಿಸ್ತೀನಿ ನಿಮ್ಗೆ ಕ್ಲಿಯರಾಗಿ. ಇಲ್ಲಿ ನೋಡಿ ಕಿಚನ್. ಈಗ ಇಲ್ಲಿ ಸ್ಟೋರ್ ರೂಮ್ನ ಮಾಡ್ಬೋದು, ಈ ಥರ ಕಿಚನ್ ಕಟ್ಟೆನ ಮಾಡ್ಬೋದು ಈ ಥರ ಇಲ್ಲಿವರೆಗೂ. ಇಲ್ಲಿ ನೀವು ಗ್ಯಾಸ್ ಇಡಿ, ಇಲ್ಲಿ ಗ್ಯಾಸ್ ಇಡಿ. ಇಲ್ಲೊಂದು ನೀರಿಂದು ಫಿಲ್ಟರ್ ನೀರು, ಅಂದರೆ ನೀರು ಕುಡಿಯೋಕ್ಕೆ ಯೋಗ್ಯವಾದ ನೀರು ಕುಡಿಯೋಕ್ಕೆ ಇಲ್ಲಿ ನೀವು ನಳನ ಹಾಕ್ಬೋದು, ಅಥವಾ ಮಡಿ ನೀರನ್ನ ತುಂಬೋಕ್ಕೆ, ಅಂದರೆ ದೇವರ ಪೂಜೆಗೆ ಅಡುಗೆ ಮಾಡೋಕ್ಕೆ ಈ ಜಾಗದಲ್ಲಿ. ಇದು ಎಲ್ಲಿ ಬರುತ್ತೆ? ಸೂರ್ಯಪದ್ನಲ್ಲಿ, ಸರಿಯಾಗಿ ನೋಡ್ಕೊಳ್ಳಿ, ಸೂರ್ಯಪದ್ನಲ್ಲಿ ಬರುತ್ತೆ. ಇಲ್ಲಿ ನೀವು ಬೇಸನ್ ಮಾಡಿ. ಯಾವುದು ಇದು ದಕ್ಷಿಣಕ್ಕೆ ದ್ವಾರ ಅಂತ ಹೇಳಿದ್ದೆ ನಾನು ನಿಮಗೆ ಅಲ್ವಾ? ಆ ದಕ್ಷಿಣ ದ್ವಾರದಲ್ಲಿ ಇಲ್ಲಿ ಬೇಸನ್ ಕೈ ತಗೊಳ್ಳೋದು. ಅಥವಾ ನಿಮಗೆ ನಿಂತು ಮಾಡೋಕ್ಕಾಗಲ್ಲ ಅಂದರೆ ಇಲ್ಲೊಂದು ಬಾತ್ರೂಮ್ ಥರ ಮಾಡ್ಕೊಳ್ಳಿ. ಕೇವಲ ಬಾತ್ರೂಮ್ ಆಗ್ಬೋದು, ಟಾಯ್ಲೆಟ್ ಅಲ್ಲ, ಜಸ್ಟ್ ಬಾತ್ರೂಮ್ ಅಂದರೆ ಪಾತ್ರೆ ತಿಕ್ಕಿ ಒಂದು ಚಿಕ್ಕದು, ಎಷ್ಟಪ್ಪ ಅಂತ ಒಂದು ಒಬ್ಬರು ಕೂತ್ಕೊಂಡು ಕ್ಲೀನ್ ಮಾಡುವಂಥದ್ದು ಪಾತ್ರೆಗಳನ್ನ, ಆ ಥರ ಒಂದು ಚಿಕ್ಕ ಬಾತ್ರೂಮ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಮಾಡ್ಕೊಳ್ಳಿ ಬೇಕಾದರೆ ಬರುತ್ತೆ. ಇಲ್ಲಿವರೆಗೂ ಮೇನ್ ಡೋರ್ ಹಿಂಗೆ ಹೋಗ್ಬೋದು, ಹಿಂಗೆ ಹೋಗ್ಬೋದು, ಮನೆ ಹಾಲ್ ನಿಂತ್ರ ಇಲ್ಲಿ ನಿಂತ್ರೆ ಈಗ ಕಿಚನ್ ಮಾಡಿ ಹೋಗ್ಬೋದು ಅಲ್ವಾ? ಇಲ್ಲಿ ಬಾತ್ರೂಮ್ನ ಮಾಡಿ, ಅಂದರೆ ಪಾತ್ರೆ ಯಾಕೆ ನಿಮಗೆ ಇಲ್ಲಿ ಮಾಡಿ ಅಂದರೆ ಒಂದೇ ಒಂದು ಕಾರಣ, ಇಲ್ಲಿ ಇದ್ದರೆ ನಿಮಗೆ ಬೇಗ ಕೆಲಸ ಆಗುತ್ತೆ ಅಲ್ವಾ? ಎರಡನೇದ್ದು, ನಿಮಗೆ ಏನು ಮುಸ್ರೆ ಪಾತ್ರೆಗಳೆಲ್ಲ ಇಲ್ಲಿ ಬಾತ್ರೂಮ್ನಲ್ಲಿ ಇಟ್ಟು ಆನಂತರ ಒಮ್ಮೆ ತಿಳ್ಕೊಬಾರ್ದು ಅಥವಾ ಪದೇ ಪದೇ ಇಲ್ಲಿ, ಅಥವಾ ನಿಮ್ಗೆ ಇಲ್ಲಿ ಬೇಸ್ ವಾಶ್ ಮಾಡ್ಕೊಂಡಿರ್ತಾರೆ, ಇಲ್ಲಿ ಒಂದು ಸ್ವಲ್ಪ ಜಾಗ ಬರುತ್ತೆ ಸ್ಟೋರ್ ರೂಮ್ ಮಾಡೋಕ್ಕೆ. ಇಲ್ಲಿ ಬೇಕಾದರೆ ಒಂದು ಸ್ಟೋರ್ ರೂಮ್ ಮಾಡ್ಕೊಳ್ಳಿ. ಇಲ್ಲಿ ಅರ್ಧ ಬಾತ್ರೂಮ್ ಮಾಡಿ ಅರ್ಧ ಸ್ಟೋರ್ ರೂಮ್ ಮಾಡಿ. ಇಲ್ಲೂ ಕೂಡ ಬರುತ್ತೆ ಒಂದು ಸ್ಟೋರ್ ರೂಮ್, ಇಲ್ಲೂ ಸ್ಟೋರ್ ರೂಮ್ ಬರುತ್ತೆ, ಇಲ್ಲೂ ಸ್ಟೋರ್ ರೂಮ್ ಬರುತ್ತೆ. ಇಲ್ಲಪ್ಪ ನಮಗೆ ಇಲ್ಲಿ ಇದಾಗಲ್ಲ ಅಂತಂದರೆ ಇಲ್ಲಿ ಒಂದು ಸ್ಟೋರ್ ರೂಮ್ ಮಾಡ್ಕೊಳ್ಳಿ ಅಂತ ತಿಳ್ಕೊಳ್ಳಿ. ಇದಿಷ್ಟು ಅಲ್ವಾ, ಇದು ಕಿಚನ್ ಕಟ್ಟೆ. ಇಲ್ಲಿ ಏನು ಮಾಡ್ತೀರಾ, ಇಲ್ಲೊಂದು ಇದು ಮಾಡಿ, ಇಲ್ಲಿ ಒಂದು ಸ್ವಲ್ಪ, ಇಲ್ಲಿ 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 ಅರ್ಧ ಬಾತ್ರೂಮ್ ಮಾಡ್ಕೊಳ್ಳಿ ಪಾತ್ರೆ ತಿಕ್ಕೋಕ್ಕೆ, ಅರ್ಧ ನೀವು ಸ್ಟೋರ್ ರೂಮ್ ಮಾಡ್ಕೊಳ್ಳಿ. ಇಲ್ಲಿ ಅರ್ಧ ಬಾತ್ರೂಮ್ ಮಾಡ್ಕೊ, ಇದು ಸ್ಟೋರ್ ರೂಮ್ ಮಾಡ್ಕೊಳ್ಳಿ, ಅರ್ಧ ಬಾತ್ರೂಮ್ ಮಾಡ್ಕೊಳ್ಳಿ, ಮಾಡ್ಕೋಬೋದು. ಇಲ್ಲ ನಾವು ಸ್ಟೋರ್ ರೂಮ್ ಮಾಡ್ಕೊಳ್ಳಲ್ಲ ಅಂತಂದರೆ ಇಲ್ಲಿ ಪೂರ ಇಷ್ಟು ಬಾತ್ರೂಮ್ ಮಾಡ್ಕೊಳ್ಳಿ, ಇಲ್ಲಿ ಸ್ಟೋರ್ ರೂಮ್ ಮಾಡ್ಕೊಳ್ಳಿ ಈ ಜಾಗದಲ್ಲಿ. ಇಲ್ಲ ಇಲ್ಲಿ ಸ್ಟೋರ್ ರೂಮ್ ಮಾಡ್ಕೊಳ್ಳಿ, ಇಲ್ಲಿ ಅತಿ ಉತ್ತಮ ಇದು. ಯಾಕಂದರೆ ಸೂರ್ಯಪದ್ನಲ್ಲಿ ಈಶಾನ್ಯದಲ್ಲಿ ಸ್ಟೋರ್ ರೂಮ್ ಮಾಡಿಕೊಂಡ್ರೆ ಇಲ್ಲಿ ಯಾವತ್ತೂ ಅಣ್ಣನ ಕಡಿಮೆ ಆಗಲ್ಲ, ಈ ಜಾಗದಲ್ಲಿ ಅನ್ನ ಕಡಿಮೆ ಆಗಲ್ಲ ಅಂತ ಹೇಳ್ತಾರೆ. ಈ ಥರನೂ ಬರುತ್ತೆ ಅಲ್ವಾ. ಇನ್ನು ನೆಕ್ಸ್ಟು ನಿಮಗೆ ಕಿಚನ್ ಬಗ್ಗೆ ತುಂಬ ನಾಳೆ ಅದು ಹೇಳ್ತೀನಿ. ಓಕೆ, ಧನ್ಯವಾದ.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ
ಪ್ರೆಸ್ ಮಾಡಿ.
ಟೆಸ್ಟ್ ಮಾಡಿ.
NG ಚಾನಲ್ನ ಮರದೇ ನೋಡಿ. ಬಾಯ್.
ಬಾಯ್.